ಕನ್ನಡದ ಸ್ಟಾರ್ ನಾಯಕ ನಟ ಅಂತ ಹೇಳ್ಬೋದು ನಮ್ಮ ಯೋಗಿಯನ್ನು. ಇನ್ನು ದುನಿಯಾ ಸಿನಿಮಾದ ಮೂಲಕ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತ ಕೂಡ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದ ಇದೀಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸುಮಾರು 80ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ನಮ್ಮ ಯೋಗಿಯವರು ಬರೋಬ್ಬರಿ 20 ವರ್ಷಗಳ ಕಳೆದೇ ಹೋಯಿತು. 2005ರಲ್ಲಿ ಬಂದಂಥ ದುನಿಯಾ ಸಿನಿಮಾದಲ್ಲಿ ಮೂಲಕ ಬಂದಂಥ ಇವರು ಬ್ಲಾಕ್ ಬಸ್ಟರ್ ಹಿಟ್ಟನ್ನು ಕೂಡ ತೆಗೆದುಕೊಂಡರು. ತದನಂತರ 2010ರ ತನಕ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರು, ಒಳ್ಳೆ ಹಿಟ್ಟನ್ನು ಕೂಡ ಪಡೆದುಕೊಂಡರು. 2015ರ ಮದುವೆ ಸಹ ಆಗ್ತಾರೆ. ಈಗ ಸದ್ಯ ವೈವಾಹಿಕ ಜೀವನದಲ್ಲಿ ಸೂಪರ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಸ್ವಂತ ಉದ್ಯಮವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ಯೋಗಿ ಮಾಡುವಂಥ ಎಲ್ಲ ಸಿನಿಮಾಗಳು ಕೂಡ ಫ್ಲಾಪ್ ಆಗಲು ಶುರುವಾದ ನಂತರ ಕಂಪ್ಲೀಟಾಗಿ ಚಿತ್ರರಂಗದಿಂದ ಈಗ ದೂರನೇ ಉಳ್ಕೊಂಡು ಈಗ ಸ್ವಂತ ಉದ್ಯಮವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ಸ್ವಂತ ಉದ್ಯಮವನ್ನು ನೋಡ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಆಗೊಮ್ಮೆ ಈಗೊಮ್ಮೆ ಕಾಣಿಸ್ಕೊಳ್ಳೋದು ಬಿಟ್ಟರೆ ಸಿನಿಮಾ ರಂಗದಿಂದ ಲೆಕ್ಕ ಹಾಕೋರು 10 ವರ್ಷಗಳಿಂದ ಕೂಡ ಕಂಪ್ಲೀಟಾಗಿ ದೂರನೇ ಉಳಿದಿದ್ದಾರೆ. ನೀವು ನೋಡಿರ್ಬೋದು, ಯೋಗಿ ಅವರ ಸಿನಿಮಾ ಬಂದಿರೋದು ಕೇವಲ ಬೆರಳೆಣಿಕೆ ಅಷ್ಟೇ ಅಷ್ಟೇ ಅಂತ ಹೇಳ್ಬೋದು. ಹೀಗಾಗಿ ಚಿತ್ರರಂಗದಿಂದ ಹಂತ ಹಂತವಾಗಿ ದೂರ ಉಳಿದು ಈಗ ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಏನೋ ಸ್ವಂತ ಒಬ್ಬ ಮಗನೂ ಕೂಡ ಇದ್ದಾನೆ. ಈಗ ಯೋಗಿಯವರಿಗೆ ಉದ್ಯಮವನ್ನು ಮಾಡಿಕೊಂಡು ಈಗ ಸಾಕಷ್ಟು ಜನಕ್ಕೆ ಕೂಡ ಕೆಲಸ ಕೊಟ್ಟಿರುವಂಥ ತೃಪ್ತಿ ಅವರಿಗೆ ಇದೆ. ಒಟ್ಟಿಗೆ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ನೆನಪಾಗಿ.